ವಜಾಗೊಳಿಸಿ, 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 ವಜಾಗೊಳಿಸಿ. Down, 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 down. ವಜಾಗೊಳಿಸಿ, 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 ವಜಾಗೊಳಿಸಿ.
ನಮ್ಮ ಭಾರತ ದೇಶದ ಸಂಸತ್ತಿನಲ್ಲಿ ಈ ಭಾರತ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಕ್ಕಾಗಿ ನಮ್ಮ ಗುಲ್ಬರ್ಗ ಬಾರ್ ಅಸೋಸಿಯೇಷನ್ ವತಿಯಿಂದ ಉಗ್ರವಾಗಿ ಖಂಡಿಸುತ್ತೇವೆ. ಅದರಂತೆ ಸಂಸತ್ತಿನಲ್ಲಿ ನಮ್ಮ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಹೇಳಿದರೆ, ಇದೇ ರೀತಿ ದೇವರ ಹೆಸರು ಹೇಳಿದರೆ ನೀವು 7 ಜನ್ಮ ಉದ್ಧಾರವಾಗ್ತೀರಿ ಅಂತ ಹೇಳಿ ಏನು ಮೂಢನಂಬಿಕೆಗೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಾರ್ವಜನಿಕರನ್ನು ಮೂಢನಂಬಿಕೆಗೆ ಒಪ್ಪಿಸುವಂತ ಮನಸ್ಥಿತಿ ಇರುವ ಈ ಅಮಿತ್ ಶಾ ಅವರನ್ನು ಕೂಡಲೇ ಗೃಹ ಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕಂತ ಹೇಳಿ ಈ ಮೂಲಕ ನಾನು ಕೇಂದ್ರ ಸರ್ಕಾರವನ್ನು ಮತ್ತು ರಾಷ್ಟ್ರಪತಿಯವರನ್ನು ಒತ್ತಾಯಿಸುತ್ತೇವೆ. ಅದರಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಿದ್ದಂಗೆ, ಅವರು ದೇವರೇ. ಯಾಕೆಂದರೆ ಸಬ್ಕಾ ಮಾಲೀಕ್ ಏಕ್ ಏನದ ಅದು ಯಾವ ದೇವರಿಗೆ ಒಪ್ಪಬೇಕಾದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರು ಒಬ್ಬರೇ ಮಾತ್ರ ಸಬ್ಕಾ ಮಾಲೀಕ್ ದೇವರು, ಈ ಸಬ್ಕಾ ಮಾಲೀಕ್ ಏಕ್ ದೇವರು. ಅವರನ್ನು ನಿಂದಿಸಿದರೆ ಈ ಭಾರತ ದೇಶ, ಈ ಭಾರತ ಜನತೆ, ಸಾರ್ವಜನಿಕರು ಎಂದೂ ಸಹಿಸಿಕೊಳ್ಳುವುದಿಲ್ಲ. ಯಾರೇ ಇರಲಿ ಅವರು ಈ ಸಂವಿಧಾನವನ್ನು ವಿರೋಧಿಸಿ ಸಂವಿಧಾನ ಪಿತಾಮಹಗೆ ಯಾರಾದರೂ ನಿಂದನೆ ಮಾಡಿದರೆ, ವೈಯಕ್ತಿಕವಾಗಿ ಟೀಕೆ ಮಾಡಿದರೆ ಈ ಭಾರತ ದೇಶ ಅಷ್ಟೇ ಅಲ್ಲ, ಈ ವಿಶ್ವವನ್ನು ಸಹಿಸಿಕೊಳ್ಳುವುದಿಲ್ಲ. ಇದನ್ನು ಅರಿತದರೂ ಸಹ ಈ ಗುಂಡಾ ಸಂಸ್ಕೃತಿಯನ್ನು ಮುಂದುವರಿಸಿದ ಅಮಿತ್ ಶಾ ಅವರನ್ನು ಕೂಡಲೇ ವಜಾ ಮಾಡಬೇಕಂತೇಳಿ ಗುಲ್ಬರ್ಗಾ ವಕೀಲರ ಸಂಘದ ಪರವಾಗಿ ಮತ್ತೊಮ್ಮೆ ಒತ್ತಾಯಿಸುತ್ತೇನೆ, ಉಗ್ರವಾಗಿ ಖಂಡಿಸುತ್ತೇನೆ.
ಮಹಾಕಾರುಣಿಕ ತಥಾಗತ ಬೋಧಿಸತ್ವ ವಿಶ್ವಜ್ಞಾನಿ ವಿಶ್ವರತ್ನ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಫ್ಯಾಷನ್ ಹೈ, ಇದೊಂದು ಫ್ಯಾಷನ್ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋದು, ಅಂಬೇಡ್ಕರ್ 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 ಅಂತ ಹೇಳೋದು ಒಂದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರ ತಗೊಳಕ್ಕಿಂತ ಭಗವಾನ್ ಹೆಸರು ತಗೊಂಡ್ರ ಏಳು ಜನ್ಮ ತನಪ್ಪ ಅಂತಂದ್ರೆ ಅವರಿಗೆ ಸ್ವರ್ಗ ಸಿಗ್ತಂತಕ್ಕಂಥ ಮಾತನ್ನ ಏನು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನವಾಗಿ ಮಾತನಾಡಿ ಅವರನ್ನು ಅವಮಾನಿಸಿದ್ದಾರೆ. ಆದ್ದರಿಂದ ಈ ಗುಲ್ಬರ್ಗ ಜಿಲ್ಲಾ SC ST advocate association ಮತ್ತು ಗುಲ್ಬರ್ಗ ಜಿಲ್ಲಾ ನ್ಯಾಯ ಬಾರ್ ಅಸೋಸಿಯೇಷನ್ ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಹಾಗೇನೆ ಈ ಒಂದು ಪ್ರಧಾನಮಂತ್ರಿಯವರು ಮುಹ್ ಮೇ ಜೈ ಭೀಮ್ ಬಗಲ್ ಮೇ ಚೂರಿಯನ್ನಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಹಿಡಿದು ಅವರು ನಮಸ್ಕರಿಸುವುದು, ಹಾಗೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸುವುದು ನಾಟಕೀಯ ಬಿಟ್ಟು ತಾವೇನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಗೌರವ ಇದ್ರೆ, ಈ ದೇಶದ ಸಂವಿಧಾನದ ಮೇಲೆ ಗೌರವ ಇದ್ರೆ, ಈ ದೇಶದ 144 ಕೋಟಿ ಬಹುಸಂಖ್ಯಾತರ ಮೇಲೆ ಒಂದು ಗೌರವ ಇದ್ದರೆ ತಾವು ಮುಹ್ ಮೇ ಜೈ ಭೀಮ್ ಅನ್ನೋದನ್ನ ಬಿಟ್ಟು, ಬಗಲ್ ಮೇ ಚೂರಿ ಅನ್ನೋದನ್ನ ಬಿಟ್ಟು ತಾವು ಕಾಳಜಿ ವಹಿಸಿ, ತಾವು ಜನಪರ ಇದ್ರಿ, ಸಂವಿಧಾನ ಪರ ಇದ್ದೀವಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರ ಇದ್ದೀವಿ ಅಂತಕ್ಕಂಥದ್ದನ್ನ ತಾವು ತೋರಿಸ್ಕೊಡ್ಬೇಕಾಗಿದ್ದೆ. ಆದಲ್ಲಿ ತಮ್ಮ ಕೇಂದ್ರ ಸಚಿವ ಸ್ಥಾನದಲ್ಲಿರ್ತಕ್ಕಂಥ ಗೃಹ ಮಂತ್ರಿ ಆಗಿರ್ತಕ್ಕಂಥ ಕೇಂದ್ರ ಸಚಿವ ಸಂಪುಟದಿಂದ ಅವರನ್ನು ಕೂಡಲೇ ವಜಾಗೊಳಿಸಬೇಕು. ಆವಾಗ ಮಾತ್ರ ನೀವು ಒಳ್ಳೆಯ ದೇಶದ ಪ್ರಧಾನಮಂತ್ರಿ ಅಂತಲಿಕ್ಕೆ ನಮಗೆ ಸಾಧ್ಯವಾಗುತ್ತದೆ. ಹಾಗೇನೆ ಈ ದೇಶದಲ್ಲಿ ಯಾವಾಗ ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಯಾವಾಗ ತಮ್ಮ ಹಕ್ಕುಗಳನ್ನ ಕೇಳಿ ಹೋರಾಟ ಮಾಡ್ತಾರ, ಅವಾಗ ಈ RSS mind set ಇರ್ತಕ್ಕಂಥ ಅಮಿತ್ ಶಾ ಅವರು ಈ ದೇಶದಲ್ಲಿ ಹಲ್ಲೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಪ್ರಚೋದನೆಕಾರಿ ಕೊಡ್ತಕ್ಕಂಥ ಕೆಲಸವನ್ನು ಸಹ ಅಂತಂದ್ರ ಈ ಅಮಿತ್ ಶಾ ಗೃಹ ಸಚಿವರು ಅವರು ದೇಶದ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಕೂಡಲೇ ರಾಜೀನಾಮೆ ಕೊಟ್ಟು, ಅವರು ಕೊಡದೇ ಇದ್ರು ಈ ದೇಶದ ರಾಷ್ಟ್ರಪತಿ, ದೇಶದ ಪ್ರಧಾನಮಂತ್ರಿಗಳು ತಾವು ಜನಪರ ಕಾಳಜಿ ವಹಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟು ಕೂಡಲೇ ಅವರಿಗೆ ಕೇಂದ್ರ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕಂತ ಹೇಳಿ ಈ ನಮ್ಮ ಗುಲ್ಬರ್ಗ ಜಿಲ್ಲಾ ನ್ಯಾಯಾಲಯದಿಂದ ಒತ್ತಾಯಿಸ್ತೇವೆ. ಜೈ ಭೀಮ್.